ನಮಸ್ತೆ ಸ್ನೇಹಿತರೆ, ನಿಮಗೆಲ್ಲ ನಾನಿವತ್ತು ತೋರಿಸುವಂಥ ಗಿಡ ನಿತ್ಯ ಪುಷ್ಪ. ನಿಮಗೆಲ್ಲರಿಗೂ ಕೂಡ ಗೊತ್ತಿರ್ಬೋದು. ಇದು ಮನೆ ಅಂಗಳದಲ್ಲಿ ಮನಸೂರೆಗೊಳ್ಳುವಂತೆ ಅರಳಿಕೊಳ್ಳುವ ಪುಟ್ಟ ಗಿಡ. ನಿತ್ಯ ಪುಷ್ಪ ಅಂತ ಕರಿತೇವೆ, ಸದಾಪುಷ್ಪ ಅಂತ ಕರಿತೇವೆ. ದೇವರ ಪೂಜೆಗೆಂದು ಬಳಸುವ ಈ ಗಿಡದ ಹೂ ಆರೋಗ್ಯವನ್ನು ವೃದ್ಧಿಸಲು ಕೂಡ ಅಷ್ಟೇ ಮಹತ್ವವನ್ನು ಪಡೆದುಕೊಂಡಿದೆ. ಇದರಲ್ಲಿ ಬೇರೆ ಬೇರೆ ಬಣ್ಣ ಕೂಡ ಇರ್ತದೆ. ತಿಳಿ ಗುಲಾಬಿ, ಬಿಳಿಯ ಬಣ್ಣದಲ್ಲಿ ಅರಳುವ ಈ ಹೂ ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡುತ್ತದೆ. ಆಯುರ್ವೇದದಲ್ಲಿಯೂ ಕೂಡ ನಿತ್ಯ ಪುಷ್ಪ ಗಿಡದ ಬಳಕೆಯನ್ನು ಹೇಳುವುದನ್ನು ನೀವು ಕೇಳಿರ್ಬೋದು. ಇದರಲ್ಲಿ ಚಿಕ್ಕ ಪುಟ್ಟ ಪುಟ್ಟ ಒಂದು ಬೀಜಗಳಾಗ್ತದೆ. ಆ ಬೀಜದಿಂದ ಗಿಡ ಹುಟ್ಟಿಕೊಳ್ಳುವಂಥದ್ದು, ತನ್ನಷ್ಟಕ್ಕೆ ತಾನೇ ಗಿಡ ಆಗ್ತಾನೆ ಇರ್ತದೆ. ನಾವು ಕೂಡ ಬೀಜವನ್ನು ಹಾಕ್ಕೊಳ್ಬೋದು. ಸಣ್ಣದಾದಂತಹ ಬೀಜ ಇದರಲ್ಲಿರುವಂಥದ್ದು ಕಾಣ್ಬೋದು. ಬೇರೆ ಬೇರೆ ಬಣ್ಣದಿಂದ ಬರ್ತದೆ. ಅದು ಬೀಜ ಹಾಕಿ ಆದಾಗ ಆ ಬೀಜದ ಗಿಡದಲ್ಲಿ ಪುಟ್ಟ ಪುಟ್ಟ ಗಿಡಗಳಾಗ್ತದಲ್ಲ, ಅದರಲ್ಲಿ ಆಗುವಂಥ ಹೂವು ಅದೇ ಬಣ್ಣ ಇರುವುದಿಲ್ಲ, ಬೇರೆ ಬೇರೆಯ ಬಣ್ಣದಿಂದ ಕೂಡ ಅದು ಕೂಡಿರ್ತದೆ. ಹಾಗೆಯೇ ಬೀಜ ಕೂಡ ಆಗ್ತಾನೆ ಇರ್ತದೆ. ಹೆಚ್ಚು ಇದಕ್ಕೆ ನೀರಿನ ಅಗತ್ಯ ಏನಿಲ್ಲ, ಸ್ವಲ್ಪ ನೀರಿದ್ರೆ ಸಾಕು. ಹೀಗೆ ಮನೆ ಅಂಗಳದಲ್ಲಿ ಸುಲಭವಾಗಿ ಇದನ್ನು ಬೆಳೆಸ್ಕೊಳ್ಬೋದು. ಈ ಸಸ್ಯ ಆರೋಗ್ಯವನ್ನು ಕೂಡ ವೃದ್ಧಿಸ್ ವೃದ್ಧಿ ಮಾಡ್ತದೆ, ಆರೋಗ್ಯವನ್ನು ಹೆಚ್ಚು ಮಾಡಲಿಕ್ಕೆ ಸಹಾಯ ಮಾಡ್ತದೆ. ಅಂದರೆ ಅನೇಕ ಆರೋಗ್ಯಕರವಾದ ಪ್ರಯೋಜನ ಇದೆ ಅಂತ ಹೇಳ್ತಾರೆ, ಹೇಳುವುದನ್ನು ಕೇಳಿದ್ದೇವೆ. ನೋಡಿ, ಇದು ಅದರಲ್ಲಿರುವಂತಹ ಪುಟ್ಟವಾದ ಒಂದು ಬೀಜ ಕೋಡು, ಒಂದು ಸಣ್ಣ ಕೋಡಾಗ್ತದೆ ಅದರಲ್ಲಿ. ಆ ಕೋಡಿನ ಒಳಗೆ ಚಿಕ್ಕ ಚಿಕ್ಕ ಸಾಸಿವೆ ಕಾಳಿಗಿಂತಲೂ ಚಿಕ್ಕದಿರುವಂತಹ ಒಂದು ಬೀಜ ಇರ್ತದೆ. ಆ ಬೀಜವನ್ನು ಹಾಕಿದರೆ ಅದು ಗಿಡ ಆಗ್ತದೆ. ಅನೇಕ ರೀತಿಯ ಆರೋಗ್ಯ ಪ್ರಯೋಜನ ಆಗ್ತದೆ ಅಂತ ಇದನ್ನು ಹೇಳ್ತಾರೆ. ಇದು ಕ್ಯಾನ್ಸರ್ ಜೀವಕೋಶಗಳ ವಿರುದ್ಧ ಹೋರಾಡಲು ನಿತ್ಯ ಪುಷ್ಪದ ಬೇರನ್ನು ಬಳಕೆ ಮಾಡ್ತಾರೆ ಅಂತ ಹೇಳುವುದನ್ನು ಕೇಳಿದ್ದೇನೆ. ಆರೋಗ್ಯಕರವಾದಂಥದ್ದು. ಹಾಗೆಯೇ ಮಧುಮೇಹವನ್ನು ಕೂಡ ನಿಯಂತ್ರಣ ಮಾಡ್ತದೆ ಅಂತೆ. ಇದು ಸಾಕಷ್ಟು ಬಗೆಯ ಮದ್ದುಗಳಿದ್ರು, ಈಗ ಮಧುಮೇಹಕ್ಕೆ ಬೇರೆ ಬೇರೆ ಔಷಧಿ ಇದೆ. ನಿತ್ಯ ಪುಷ್ಪದ ಬಳಕೆ ಹೆಚ್ಚು ಪರಿಣಾಮಕಾರಿ ಅಂತ ಹೇಳ್ತಾರೆ. ಜೀರ್ಣಕ್ರಿಯೆ ಕಡಿಮೆಯಾದಂತೆ ರಕ್ತದಲ್ಲಿನ ಸಕ್ಕರೆ ಮಟ್ಟ ಹೆಚ್ಚಾಗಲು ಪ್ರಾರಂಭಿಸುತ್ತದೆ. ಆಯುರ್ವೇದದಲ್ಲಿ ರಕ್ತದಲ್ಲಿನ ಸಕ್ಕರೆಯ ಒಂದು ಅಂಶ ನಿಯಂತ್ರಿಸಲು ನಿತ್ಯ ಪುಷ್ಪವನ್ನು ಬಳಸಲು ತುಂಬ ಜನ ಹೇಳ್ತಾರೆ. ಪ್ರತಿದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಈ ನಿತ್ಯ ಪುಷ್ಪ ಹೂವಿನ ಎಸಳಿನ ಟೀಯನ್ನು ಮಾಡಬೇಕಂತೆ. ಅಂದರೆ ನೀರಿನಲ್ಲಿ ನೀರಿಗೆ ಈ ಹೂವಿನ ಎಸಳುಗಳನ್ನು ಹಾಕಿ ಕುದಿಸುವಂಥದ್ದು, ಅದರ ಟೀಯನ್ನು ಮಾಡುವಂಥದ್ದು. ಅದರ ಟೀಯನ್ನು ಸೇವಿಸುವುದರಿಂದ ರಕ್ತದಲ್ಲಿನ ಸಕ್ಕರೆಯ ಪ್ರಮಾಣ ನಿಯಂತ್ರಣಕ್ಕೆ ಬಂದು ಮಧುಮೇಹ ನಿಯಂತ್ರಣದಲ್ಲಿರ್ತದೆ ಅಂತ ಹೇಳ್ತಾರೆ. ಇದನ್ನು ಮಾಡಿ ನೋಡ್ಕೊಳ್ಬೋದು, ಯಾವುದೇ ರೀತಿಯ ತೊಂದರೆ ಇದರಲ್ಲಿ ಇಲ್ಲ.
ಈಗ ನಮ್ಮ ಒತ್ತಡದ ಬದುಕಿರ್ಬೋದು, ನಮ್ಮ ಬದಲಾದ ಜೀವನ ಶೈಲಿ ಇರ್ಬೋದು, ಆಹಾರ ಪದ್ಧತಿಯಿಂದ ಅಧಿಕ ರಕ್ತದೊತ್ತಡ ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯವಾಗಿ ಕಾಣಿಸಿಕೊಳ್ಳುವಂಥದ್ದು. ಅದಕ್ಕೆ ಧ್ಯಾ ಒಂದು ಯೋಗ ಮಾಡುವಂಥದ್ದು, ಧ್ಯಾನ ಮಾಡುವಂಥದ್ದು ಪರಿಹಾರವಿದೆ. ಅದೇ ರೀತಿ ಈ ನಿತ್ಯ ಪುಷ್ಪ ಗಿಡವನ್ನು, ಹೂವನ್ನು ಬಳಸುವುದರಿಂದ ಅದನ್ನು ನಿಯಂತ್ರಿಸಲು ಸಾಧ್ಯ ಅಂತ ಹೇಳ್ತಾರೆ. ಹಾಗೆ ಖಿನ್ನತೆ, ಆತಂಕವನ್ನು ಕೂಡ ನಿವಾರಿಸ್ತದೆ ಅಂತೆ ಈ ನಿತ್ಯ ಪುಷ್ಪ. ಚರ್ಮದ ಕಾಂತಿಯನ್ನು ಹೆಚ್ಚಿಸಲಿಕ್ಕೆ ಕೂಡ ಇದು ಸಹಕಾರಿಯಾಗಿದೆ ಅಂತ ಹೇಳ್ತಾರೆ. ಇನ್ನು ಈ ನಿತ್ಯ ಪುಷ್ಪದ ಗಿಡದ ಎಲೆಯನ್ನು ಹುಡಿ ಮಾಡಿ ಇಟ್ಕೊಂಡು ಸ್ವಲ್ಪ ನೀರು ಬೆರೆಸಿ ಮುಖಕ್ಕೆ ಹಚ್ತಾ ಬಂದರೆ ಚರ್ಮದ ಸಮಸ್ಯೆಗೂ ಕೂಡ ಪರಿಹಾರ ಸಿಗ್ತದೆ. ಅಷ್ಟೇ ಅಲ್ಲ, ಚರ್ಮ ನಮ್ಮ ಮುಖದಲ್ಲಿರುವಂತಹ ಕಾಂತಿ ಕೂಡ ಹೆಚ್ಚಾಗ್ತದೆ ಅಂತ ಹೇಳ್ತಾರೆ. ಹೀಗೆ ಅನೇಕ ಆರೋಗ್ಯ ಪ್ರಯೋಜನಗಳನ್ನು ನಾವು ನಿತ್ಯ ಪುಷ್ಪದಲ್ಲಿ ಕಾಣ್ಬೋದು. ಅದರಿಂದ ಈ ನಿತ್ಯ ಪುಷ್ಪದ ಬಳಕೆಯಿಂದ ಪ್ರತಿನಿತ್ಯವೂ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು.